ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. shirdi ವಾಸಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಸಾಯಿಬಾಬಾರವರ ಮೂಲಕ ನಿಮ್ಮ ಮನೆ ದೇವರು ಒಂದು ಸಂದೇಶವನ್ನು ಕೊಡುತ್ತಿದ್ದಾರೆ. ಅದು ಏನೆಂದು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮನಸ್ಸಿನಿಂದ ಸಾಯಿಬಾಬಾರವರನ್ನು ಪ್ರಾರ್ಥಿಸುತ್ತಾ ಹಾಗೂ ನಿಮ್ಮ ಮನೆ ದೇವಿಯನ್ನು ಪ್ರಾರ್ಥಿಸುತ್ತಾ ಈ ಒಂದು ಟ್ಯಾರೋ ಸಂದೇಶನ ಕೇಳ್ರಿ ಸ್ನೇಹಿತರೆ. ಮನೆ ದೇವಿ ನಿಮಗೆ ಒಂದು ಪ್ರಶ್ನೆನ ಕೇಳ್ತಿದ್ದಾರೆ. ಏನು ಅಂತಂದ್ರೆ, ಯಾಕೆ ನೀವು ನನ್ನ ಸನ್ನಿಧಾನಕ್ಕೆ ಬರ್ತಿಲ್ಲ ಅಂತ ಕೇಳ್ತಿದ್ದಾರೆ. ಹೌದು, ನೀವು ಸನ್ನಿಧಾನಕ್ಕೆ ಹೋಗಿ ಬಂದ್ರೆ ಬದಲಾವಣೆಗಳು ಬರುತ್ತೆ. ಏನಕ್ಕೆ ಸನ್ನಿಧಾನಕ್ಕೆ, ದೇವರ ಸನ್ನಿಧಾನಕ್ಕೆ ಹೋಗ್ಬೇಕು, ಮನೆ ದೇವರಿಗೆ ನಡ್ಕೋಬೇಕು ಅಂತ ಹೇಳ್ತಾರೆ ಅಂದ್ರೆ, ಮನೆಯಲ್ಲಿ ಏನೇ ಸಮಸ್ಯೆಗಳು ಆದ್ರೂ ಮನೆ ದೇವರಿಗೆ ಹೋಗಿಲ್ಲ ಅದಕ್ಕೆ ಕೆಟ್ಟದಾಗುತ್ತೆ ಅಂತೇಳಿ ತಪ್ಪಾಗಿ ತಿಳ್ಕೊಂಡಿದ್ದೀರಾ ನೀವು ಅಂತ ಹೇಳ್ತಿದ್ದಾರೆ. ಮನೆಯಲ್ಲಿ ಏನೇ ಸಮಸ್ಯೆ ಆದ್ರೂ ಮನೆ ದೇವರಿಗೆ ಹೋಗಿ ಬಂದ್ರೆ ಒಳ್ಳೆಯದಾಗುತ್ತೆ ಅನ್ನೋದು ಒಂದು ನಂಬಿಕೆನೂ ಇದೆ. ನಿಮ್ಮ ಪೂರ್ವಜನ್ಮದ ಕರ್ಮಗಳಿಗೆ ಅಥವಾ ನಿಮ್ಮ ಒಂದು ಯಾವುದೇ ಕರ್ಮಗಳಿಗೆ ನೀವು ಇವಾಗ ಕಷ್ಟಗಳನ್ನು ಅನುಭವಿಸ್ತಿರ್ತೀರ, ಅದಕ್ಕೆ ನನ್ನನ್ನು ನೀವು ಹೊಣೆ ಮಾಡೋದಕ್ಕೆ ಹೋಗಬೇಡಿ. ನೀವು ನನ್ನ ಬಳಿ ಬರೋದ್ರಿಂದ ನಿಮ್ಮ ನೆಗೆಟಿವಿಟಿ ಹೋಗುತ್ತೆ ಅಂತ ನಿಮ್ಮ ಮನೆ ದೇವರು ಇಲ್ಲಿ ಹೇಳ್ತಿದ್ದಾರೆ. ನಾನು ನಿಮಗೆ ಕಷ್ಟಗಳನ್ನು ಕೊಡ್ತಿಲ್ಲ, ನಿಮ್ಮ ಪೂರ್ವಜನ್ಮದ ಕಷ್ಟಗಳು ನಿಮಗೆ ಇವಾಗ ಕಷ್ಟದ ರೂಪದಲ್ಲಿ, ಅಥವಾ ಹಣದ ಕೊರತೆಯ ರೂಪದಲ್ಲಿ, ಮಾನಸಿಕ ಸ್ಥಿಮಿತಕ್ಕೆ ಇರದ ಒಂದು ಸ್ಥಿತಿಯಲ್ಲಿ, ಅಥವಾ ಆರೋಗ್ಯದ ಸಮಸ್ಯೆಯು ಈ ರೀತಿಯಾಗಿ ಕಾಡುತ್ತಿದೆ. ನೀವೇನೆಂದು ತಪ್ಪಾಗಿ ತಿಳ್ಕೊಂಡಿದ್ದೀರಾ ಅಂದರೆ, ನೀವು ನನ್ನ ಸನ್ನಿಧಾನಕ್ಕೆ ಬಂದಿಲ್ಲದ್ದೇ ಇದಕ್ಕೆ ಕಾರಣ ಅಂತ ತಿಳ್ಕೊಂಡಿದ್ದೀರಾ. ದೇವರ ಬಳಿ ಬಂದು ನೀವು ಏನಕ್ಕೆ ಹರಕೆ ಹೊತ್ಕೋತೀರಾ? ದೇವರ ಹತ್ರ ನೀವು ಮೊರೆ ಏನಕ್ಕೆ ಹೋಗ್ತೀರಾ? ಮೊರೆ ಹೋಗೋದೇನಕ್ಕೆ? ನಮಗೆ ಕಷ್ಟ ಬಂದಿದೆ, ಪರಿಹಾರ ಮಾಡು ಅಂತ ನೀವು ನನ್ನ ಬಳಿ ಬರ್ತೀರಾ. ಹಾಗಿದ್ದಾಗ ನಾನೇ ನಿಮಗೆ ಕಷ್ಟ ಕೊಡುತ್ತೇನಾ ಅಂತ ಕೇಳ್ತಿದ್ದಾರೆ ದೇವಿ ಇಲ್ಲಿ ನಿಮಗೆ. ನಿಮ್ಮ ಮನೆ ದೇವಿ ಅಥವಾ ದೈವ ಯಾವುದಿದೆ ಅದು ಬಾಬಾರ ಮೂಲಕ ಈ ಒಂದು ಅದ್ಭುತವಾದ ಕ್ವಶನ್ನ ಕೇಳ್ತಿದ್ದಾರೆ. ತುಂಬ ಜನ ತಪ್ಪಾಗಿ ತಿಳ್ಕೊಂಡು ಬಿಟ್ಟಿರ್ತಾರೆ, ವರ್ಷಕ್ಕೊಮ್ಮೆ 6 ತಿಂಗಳಿಗೊಮ್ಮೆ ನಾವು ಮನೆ ದೇವರಿಗೆ ಹೋಗಿಲ್ಲ ಅದಕ್ಕೆ ನಮಗೆ ಈ ಸಂಕಷ್ಟಗಳು ಅಂತ. ಸಂಕಷ್ಟಗಳು ಕಳೀಲಿ ಅಂತ ನಾವು ಮನೆ ದೇವ್ರ ಹತ್ರ ಹೋಗ್ತಿದೀವಿ ಅಲ್ವಾ? ಅಲ್ಲಿ ಸಂಕಷ್ಟಗಳು ಪರಿಹಾರ ಹೇಗೆ ಆಗುತ್ತೆ, ಯಾಕೆ ಆಗುತ್ತೆ, ಕಷ್ಟಗಳು ಯಾಕೆ ಬಂದವು ಎಲ್ಲಾನು ತಗೊಂಡೋಗ್ಬಿಟ್ಟು ದೇವರ ಮೇಲೆ ಹೊರಿಸೋದಕ್ಕೆ ಹೋಗಬೇಡಿ ಅಂತ ಇಲ್ಲಿ ತಾಯಿ ನಿಮಗೇನೆ ಮನವಿ ಮಾಡ್ತಿದ್ದಾಳೆ. ನಿಮ್ಮ ಕರ್ಮನ ನೀವು ಕಳ್ಕೊಳ್ರಿ, ನನ್ನ ಬಳಿ ಬಂದು ನನ್ನ ನದಿಯಲ್ಲಿ ಮಿಂದು ಅಥವಾ ನನ್ನಲ್ಲಿ ಇರ್ತಕ್ಕಂಥ ಪಾಸಿಟಿವ್ ಎನರ್ಜಿನ ಪಡೆಯಲು ನೀವು ಬರ್ರಿ, ಬಂದು ನಿಮ್ಮ ಒಂದು ಕರ್ಮನ ಕಮ್ಮಿ ಮಾಡ್ಕೊಳ್ರಿ, ನನ್ನ ನಾಮ ಜಪನ ಮಾಡ್ರಿ ಅಂತ ನಿಮಗೆ ಒಂದು ದೊಡ್ಡ ಮೆಸೇಜ್ನ ಕೊಡ್ತಿದ್ದಾಳೆ ತಾಯಿ ಇಲ್ಲಿ. ಹೌದು, ನೀನು ನನ್ನ ಬಳಿ ಬಂದು ಹೋದರೆ ನಿನ್ನ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತಲೂ ಒಂದು ಮಾತು ಹೇಳ್ತಿದ್ದಾರೆ. ಈ ಎಲ್ಲ ಸಂಕಷ್ಟಗಳು ಪರಿಹಾರ ನಾನು ಮಾಡ್ತೀನಿ, ನನ್ನ ಮೇಲೆ ನಂಬಿಕೆ ಇಡು, ನಾನು ನಿನಗೆ ಕಷ್ಟ ಕೊಡ್ತಿಲ್ಲ, ಅದು ನಿನ್ನ ಪೂರ್ವ ಜನ್ಮದ ಫಲ, ಅದನ್ನು ನೀನು ಅನುಭವಿಸಬೇಕಾಗಿದೆ ಅಂತ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ನೀನು ನನ್ನ ಸನ್ನಿಧಾನಕ್ಕೆ ಬಂದು ಹೋಗೋದ್ರಿಂದ ನಿನ್ನಲ್ಲಿ ಸ್ವಲ್ಪ ಶಾಂತಿ ಸಮಾಧಾನ ಮೂಡುತ್ತದೆ. ನಾನು ನಿನಗೆ ಆಶೀರ್ವಾದದ ಮೂಲಕ ನಿನ್ನ ಕರ್ಮವನ್ನು ಕಡಿಮೆ ಮಾಡಿ ನಿನ್ನ ಮನೆಯನ್ನು ಏಳಿಗೆ ಮಾಡುತ್ತೇನೆ ಅಂತ ನಿಮ್ಮ ಮನೆ ದೇವಿ ಬಾಬಾರ ಮೂಲಕ ಸಂದೇಶನ ತಿಳಿಸ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರು ಮನೆಯನ್ನು ಕಟ್ಟಿಸ್ತಿದ್ದೀರಾ, ಅದು ನಿಂತೋಗಿರೋದಕ್ಕೆ ಕಾರಣ ಏನು, ದುಡ್ಡುಗಳು ಯಾಕೆ ಸ್ಟಕ್ ಆಗಿಬಿಟ್ಟಿದೆ ಅಂತ ಕೇಳ್ತಿದ್ದೀರಾ. ಅಂಥವ್ರಿಗೆ ಏನು ಹೇಳ್ತಿದ್ದಾರೆ ಅಂದರೆ, ತಾಯಿ ಕೆಟ್ಟ ಕಣ್ಣು ದೃಷ್ಟಿ ನಿಮ್ಮ ಮನೆ ಮೇಲೆ ಬಿದ್ದಿದೆ, ಅದನ್ನು ನೀವು ನನ್ನ ಒಂದು ಭಂಡಾರ ಆಗಲಿ, ನಿಮ್ಮ ಮನೆ ದೇವರು ಅಂತ ಬಂದರೆ ಏನಾದರೂ ಒಂದು ಪ್ರಸಿದ್ಧಿ ಇರುತ್ತೆ ಅಲ್ವಾ, ಅಲ್ಲಿ ಭಂಡಾರ ಆಗಲಿ, ಅಲ್ಲಿ ನೀರು ಅಥವಾ ಅಲ್ಲಿ ಏನಾದರೂ ಒಂದು ಫೇಮಸ್ ಇರುತ್ತೆ. ಆ ಒಂದು ವಸ್ತುವನ್ನು ತಗೊಂಡೋಗಿ ನಿಮ್ಮ ಮನೆಗೆ ದೃಷ್ಟಿ ನಿವಾಳಿಸಿ ಚೆಲ್ರಿ ಅಂತ ಹೇಳ್ತಿದ್ದಾರೆ. ಕೆಂಪು ನೀರು ಮಾಡಿ ಚೆಲ್ಲೋದಾಗಲಿ, ಮೊಸರನ್ನ ನೀವಳಿಸಿ ಚೆಲ್ಲೋದಾಗಲಿ, ನನ್ನ ಒಂದು ನಿಂಬೆ ಹಣ್ಣನ್ನು ತೆಗೆದುಕೊಂಡೋಗಿ ನೀವು ಅಲ್ಲಿ ಮನೆಗೆ ಕಟ್ರಿ, ಮನೆಗೆ ನೀವಳಿಸಿ ಚೆಲ್ರಿ ಅಂತಲೂ ನಿಮಗೊಂದು ಸಂದೇಶ ನೀಡ್ತಿದ್ದಾರೆ. ಇದರಿಂದ ನಿಂತಿರ್ತಕ್ಕಂಥ ನಿಮ್ಮ ಮನೆ ಮುಂದುವರಿಯುತ್ತೆ, ಹಣಕಾಸಿನ ಸ್ಥಿತಿ ಸುಧಾರಿಸುತ್ತೆ, ಬರುತ್ತದೆ ಸರಳವಾಗಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಯಾರೆಲ್ಲ ಆರೋಗ್ಯದ ಸಮಸ್ಯೆಯಿಂದ ಬಳಲುತ್ತಿದ್ದೀರಲ್ಲ, ಅವರಿಗೆ ಏನು ಹೇಳ್ತಿದ್ದಾರೆ ಅಂದರೆ ತಾಯಿ ಅವರ ಒಂದು ಸಚ್ಚರಿತೆಯ ಪಾರಾಯಣ ಮಾಡ್ರಿ ಅಂತ ಹೇಳ್ತಿದ್ದಾರೆ. ಆಮೇಲೆ ಅವರ ಒಂದು ನಾಮ ಜಪ ಮಾಡಲು ಹೇಳ್ತಿದ್ದಾರೆ. ಚಿಂತೆಯನ್ನು ಬಿಡ್ರಿ, ನನ್ನ ಮೇಲೆ ನಂಬಿಕೆ ಇಡ್ರಿ, ಎಲ್ಲವೂ ಸರಿಯಾಗುತ್ತದೆ ಅಂತ ಹೇಳ್ತಿದ್ದಾರೆ ತಾಯಿ. ನನ್ನ ಆಶೀರ್ವಾದ ಕೃಪೆ ನಿನ್ನ ಮೇಲಿದೆ. ನೀನು ಅಂದುಕೊಂಡಿರುವ ಹಾಗೆ ನಾನು ನಿನಗೆ ಕಷ್ಟಗಳನ್ನು ಕೊಡುತ್ತಿಲ್ಲ. ನಿನ್ನ ಪೂರ್ವಜನ್ಮದ ಕಷ್ಟವನ್ನು ನೀನು ಅನುಭವಿಸುತ್ತಿದ್ದೀಯಾ, ಅದರಿಂದ ನಾನು ನಿನಗೆ ಹೊರಬರಲು ಹೊರತರಲು ಪ್ರಯತ್ನ ಮಾಡುತ್ತಿದ್ದೇನೆ ಅಂತ ತಾಯಿ ಹೇಳ್ತಿದ್ದಾರೆ. ಸಾಧ್ಯವಾದರೆ ಬಂದು ನನ್ನ ದರ್ಶನ ಮಾಡಿಕೊಂಡು ಹೋಗು ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಆಕ್ಸಿಡೆಂಟ್ ಆಗೋ ಒಂದು ಚಾನ್ಸಸ್ ಇತ್ತು, ಆ ಒಂದು ಸಂಭವದಿಂದ ನಾನೇ ನಿನಗೆ ಕಾಪಾಡಿದ್ದೀನಿ ಅಂತಲೂ ಹೇಳಿದ್ದಾರೆ. ಯಾವುದೋ ಒಂದು ರೂಪದಲ್ಲಿ ಬಂದು ನಾನು ನಿನಗೆ ಕಾಪಾಡಿದ್ದೀನಿ, ಅದು ನಿನಗೆ ನೆನಪಿಲ್ಲವಾ? ನಿನಗೆ ಇರ್ತಕ್ಕಂತಹ ಗಂಡಾಂತರದಿಂದ ನಾನು ನಿನ್ನನ್ನು ಕಾಪಾಡಿದ್ದೀನಿ. ನಾನು ಎಲ್ಲೇ ಇದ್ದರೂ ನನ್ನ ಒಂದು ಕೃಪೆ ನಿಮ್ಮ ಮೇಲೆ ಇದ್ದೇ ಇರುತ್ತೆ ಅಂತೇಳಿ ತಾಯಿ ಆಶ್ವಾಸನೆ ನೀಡುತ್ತಿದ್ದಾಳೆ. ಶ್ರಾವಣವು ಪ್ರಾರಂಭಗೊಳ್ಳುತ್ತಿದೆ, ಒಂದು ಸಲ ಬಂದು ನನಗೆ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಹೋಗು. ಇದರಿಂದಾಗಿ ನಿನ್ನ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ. ಬಹಳ ದಿನದಿಂದ ಕಾಯುತ್ತಿದ್ದ ನಿನ್ನ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ನಿಂತು ಹೋಗಿರತಕ್ಕಂಥ ನಿನ್ನ ಕಾರ್ಯಗಳು ಪ್ರಾರಂಭವಾಗಲು ಶುರುವಾಗುತ್ತದೆ. ನಿನಗೆ ಜಯವು ಸಿಗುತ್ತದೆ. ಶ್ರದ್ಧೆ ಭಕ್ತಿ ಇಟ್ಟು ನನ್ನ ಪೂಜೆಯನ್ನು ತಪ್ಪದೇ ಮನೆಯಲ್ಲಿ ಮಾಡು. ಅನ್ನದಾನ ಅನ್ನ ಸಂತರ್ಪಣೆಯನ್ನು ಮಾಡು ಅಂತೇಳಿ ನಿಮಗೆ ಒಂದು ಅಡ್ವೈಸ್ನ ಕೊಡ್ತಿದ್ದಾಳೆ ತಾಯಿ ಇಲ್ಲಿ. ನಿನ್ನ ಮದುವೆಯು ಏತಕ್ಕೆ ನಿಂತು ಹೋಯಿತು, ಎಂಗೇಜ್ಮೆಂಟ್ ಆಗಿ ಯಾಕೆ ಕ್ಯಾನ್ಸಲ್ ಆಯಿತು ಅಂತ ನೀವು ಕೇಳ್ತಿದ್ದೀರಲ್ಲ, ಪೂಜೆನ ಮಾಡಿಸ್ಕೊಂಡು ಹೋಗಿ ಒಳ್ಳೇದಾಗಲಿ ಅಂತೇಳಿ ಬಂದು ನೀನು ಪೂಜೆ ಮಾಡಿಸ್ಕೊಂಡು ಹೋಗಿದ್ರಿಂದ ಅಲ್ಲಿ ನನಗೆ ಆ ಹುಡುಗನಲ್ಲಿ ಅಥವಾ ಆ ಹುಡುಗಿಯಲ್ಲಿ ಏನೋ ಒಂದು ತಪ್ಪು ಕಂಡಿದ್ದಕ್ಕೆ ನನ್ನ ಮೇಲೆ ನೀನು ಇಟ್ಟಿರ್ತಕ್ಕಂಥ ನಂಬಿಕೆಗೋಸ್ಕರ ನಾನು ಅದನ್ನು ತಡೆಯಲೇಬೇಕಾಯಿತು. ನಿನಗೆ ನನ್ನ ಮೇಲೆ ಕೋಪ ಬಂದಿದೆ, ಕೋಪ ಮಾಡ್ಕೊಳೋದಕ್ಕೆ ಹೋಗಬೇಡ. ಇವಾಗ ನಿನಗೆ ಸ್ವಲ್ಪ ನೋವಾಗಿರಬಹುದು ಅಥವಾ ಅವಮಾನ ಆಗಿರಬಹುದು, ಆದರೆ ಮುಂದೆ ನಿನಗೆ ಅದಕ್ಕಿಂತ ಮಿಗಿಲಾದದ್ದನ್ನು ನಾನು ಕೊಡ್ತೀನಿ, ನನ್ನ ಮೇಲೆ ನಂಬಿಕೆ ಇಟ್ಕೊಂತ ಆ ತಾಯಿ ನಿಮಗೆ ಆಶ್ವಾಸನೆ ನೀಡ್ತಿದ್ದಾಳೆ. ಇನ್ನು ಕೆಲವರಿಗೆ ಮದುವೆ ಫಿಕ್ಸ್ ಆಗಬೇಕು, ನನ್ನ ಮದುವೆ ಆಗಬೇಕು, ಬಹಳ ವಯಸ್ಸಾಗ್ತಿದೆ ನನಗೆ ಅಂತೇಳಿ ಯಾರೆಲ್ಲ ಚಿಂತೆ ಮಾಡ್ತಿದ್ದಾರಲ್ಲ, ಈ ಶ್ರಾವಣ ಮಾಸದಲ್ಲಿ ನನ್ನನ್ನು ಹಾಗೂ ಶಿವ ಪಾರ್ವತಿಯನ್ನು ನೀವು ಆರಾಧನೆ ಮಾಡುವುದರಿಂದ ನಿಮಗೆ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಶ್ರಾವಣ ಮಾಸದಲ್ಲಿ ಶಿವನಿಗೇನೆ ಆ ಒಂದು ತಿಂಗಳು ಅರ್ಪಣೆ ಆಗಿರೋದ್ರಿಂದ ಶಿವ ಪಾರ್ವತಿಗೋಸ್ಕರ ತುಂಬಾನೇ ಕಷ್ಟಪಟ್ಟಿದ್ದಾನೆ. ಹಾಗಾಗಿ ನಾವು ಶಿವ ಮತ್ತು ಪಾರ್ವತಿಯನ್ನು ಆರಾಧನೆ ಮಾಡೋದ್ರಿಂದ ನಮ್ಮ ಮದುವೆಗೆ ನೀವೇನು ಮದುವೆ ಆಗಬೇಕು ಅಂತ ಕಾಯ್ತಿದ್ದೀರಲ್ಲ, ಖಂಡಿತವಾಗ್ಲೂ ಶಿವನ ಆರಾಧನೆಯಿಂದ ನಿಮ್ಮ ಇಷ್ಟಾರ್ಥ ಸಿದ್ಧಿಯಾಗುತ್ತೆ, ಮದುವೆಯು ನಿರ್ವಿಘ್ನವಾಗಿ ಈಡೇರಲು ಸಹಕಾರಿಯಾಗುತ್ತದೆ ಅಂತ ಇಲ್ಲಿ ತಾಯಿ ಹೇಳ್ತಿದ್ದಾಳೆ ಸ್ನೇಹಿತರೆ. ಕೆಲವರು ನನಗೆ ತುಂಬಾನೇ ಭಕ್ತಿ, ಪ್ರೀತಿ, ನಂಬಿಕೆಯನ್ನು ಕೊಟ್ಟಿದ್ದರೂ ನಿಮ್ಮ ಪೂರ್ವಜನ್ಮದ ಕರ್ಮಗಳಿಂದಾಗಿ ಅವುಗಳು ಆಗುತ್ತಿಲ್ಲ. ನಾನು ನನ್ನ ಶ್ರಮನೆಲ್ಲ ಹಾಕಿ ನನ್ನ ಎಲ್ಲ ಪ್ರಯತ್ನಗಳಿಂದ ಆದಷ್ಟು ಅವುಗಳನ್ನು ನಾನು ಕಡಿಮೆ ಮಾಡುತ್ತಿದ್ದೇನೆ. ಇನ್ನು ನಿಮಗೆ ಕೊನೆಯ ಹಂತದಲ್ಲಿದ್ದೀರಿ. ನನ್ನ ಕೆಲಸ ಆಗಲೇಬೇಕಾಗಿದೆ, ಇವಾಗ ಬಿಟ್ಟರೆ ಇನ್ನು ನನಗೆ ಅವಕಾಶ ತಪ್ಪಿ ಹೋಗಿಬಿಡುತ್ತದೆ, ನಾನೇನು ಮಾಡಲಿ ತಾಯಿ ಅಂತೇಳಿ ಬಹಳನೇ ಪ್ರಾರ್ಥನೆ ಮಾಡ್ತಿದ್ದೀರಲ್ಲ, ಖಂಡಿತವಾಗಿಯೂ ಈ ಡಿಸೆಂಬರ್ ಅನ್ನೋದರೊಳಗೆ ನಿಮ್ಮ ಇಷ್ಟಾರ್ಥ, ನೀವು ಏನು ಒಂದು ಆಸೆ ಇದೆಯಲ್ಲ, ನೀವು ಏನು ಒಂದು ಕೆಲಸಕ್ಕೆ ಕೈ ಹಾಕಿದಿರಲ್ಲ, ಅದು ಖಂಡಿತವಾಗ್ಲೂ ಈಡೇರುತ್ತೆ. ನಾನು ಕೈ ಬಿಡುವುದಿಲ್ಲ ನಿನ್ನನ್ನು ಅಂತ ತಾಯಿ ನಿಮಗೆ ಹೇಳ್ತಿದ್ದಾಳೆ ಸ್ನೇಹಿತರೆ. ಕೆಲವರ ಸ್ವಭಾವ ಹೇಗಿದೆ ಅಂತಂದರೆ, ನಾನು ಎಷ್ಟೊಂದು ಅವಕಾಶಗಳನ್ನು ನಿಮಗೆ ಕೊಟ್ಟಿರ್ತೀನಿ, ನೀವು ನಿಮ್ಮ ಅಹಂಕಾರದಿಂದ ಅದು ನಿಮ್ಮ ಕಾಲಿಗೆ ಬಂದು ಬೀಳಬೇಕು, ಅವರಾಗವರೇ ಬಂದು ನಿಮಗೆ ನೀವು ದೊಡ್ಡ ವ್ಯಕ್ತಿ ಅನ್ನುವ ಥರ ಅವರಾಗೆ ಅವರು ಬಂದು ನಿಮಗೆ ಕೆಲಸ ಕೊಡಬೇಕು. ನಿಮಗೆ ನಿಮ್ಮ ಒಂದು ಕೆಲಸ ಹೇಗಿರಬೇಕು ಅಂತಂದರೆ, ನೀವು ಅಲ್ಲಿ ರಾಜನ ಥರ ಅಥವಾ ರಾಣಿಯ ಥರ ಕೂತಿರಬೇಕು, ಆರಾಮಾಗಿ ನಾನು ಕೆಲಸ ಮಾಡಬೇಕು ಅನ್ನೋ ಒಂದು ಮೈಂಡ್ಸೆಟ್ ಈ ಥರ ಇಟ್ಕೊಂಡು ನಿಮಗೆ ಕೆಲಸ ಬೇಕು ಅಂತ ಕೇಳಿದರೆ ನಾನು ಹೇಗೆ ಕೊಡಲಿ ಅಂತ ಕೇಳ್ತಿದ್ದಾರೆ ಇಲ್ಲಿ ನಿಮಗೆ. ನಾವು ಜೀವನದಲ್ಲಿ ಬೆಳೆಯಬೇಕು ಅಂದರೆ ಕೆಲವು ಜಾಗದಲ್ಲಿ ತಗ್ಗಿ ಬಗ್ಗಿ ನಡೆಯಬೇಕಾಗಿರುತ್ತದೆ, ಇನ್ನು ಕೆಲವು ಜಾಗದಲ್ಲಿ ಚಂದವಾಗಿ ಮಾತನಾಡಬೇಕಾಗಿರುತ್ತದೆ, ಶಾಂತ ರೀತಿಯಿಂದ ವರ್ತಿಸಬೇಕಾಗಿರುತ್ತದೆ, ಅಹಂಕಾರದಿಂದ ಅಲ್ಲ. ಅಲ್ಲಿ ಇಂತಹ ನಿಮ್ಮ ಕೆಟ್ಟ ಗುಣಗಳನ್ನು ನೀವು ಬದಲಿಸಿಕೊಂಡರೆ ನಿಮಗೆ ನಾನು ಕೊಟ್ಟಿರ್ತಕ್ಕಂಥ ಅವಕಾಶಗಳು ನಿಮಗೆ ಕಣ್ಣಿಗೆ ಕಾಣುತ್ತದೆ. ಅದರಿಂದ ನಿಮ್ಮ ಜೀವನ ಉದ್ಧಾರ ಆಗುತ್ತದೆ, ನಿಮಗೆ ಬೇಕಾಗಿರ್ತಕ್ಕಂಥ ಕೆಲಸ ದೊರೆಯುತ್ತದೆ. ನಿಮ್ಮ ಈ ದುರ್ವರ್ತನೆಯನ್ನು ಬಿಡ್ರಿ ಅಂತ ನಿಮಗೆ ಇಲ್ಲಿ ತಾಯಿ ಒಂದು ಸಂದೇಶ ಕೊಡ್ತಿದ್ದಾರೆ. ಇನ್ನು ಕೆಲವರು ಕೂಡು ಕುಟುಂಬದಲ್ಲಿ ಇದ್ದೀರಿ. ನಾನು ಹೆಚ್ಚು ಕೊಟ್ಟೆ, ನಾನು ಕಡಿಮೆ ಕೊಟ್ಟೆ, ಅವರು ನನಗೆ ಅದು ಕೊಡಬೇಕಿತ್ತು, ನನ್ನದು ಆ ವಸ್ತು ತಗೊಂಡಿದ್ದಾರೆ ಅಂತೇಳಿ ಸಣ್ಣ ಪುಟ್ಟ ವಿಷಯಗಳಿಗೆ ಜಗಳ ಮಾಡುತ್ತಿದ್ದೀರಿ. ಹೆಚ್ಚು ಕಡಿಮೆ ಆಗುತ್ತದೆ. ಸಂಬಂಧಗಳು ಉಳಿಸಿಕೊಳ್ಳಲು ನೀವು ತಾಳ್ಮೆಯಿಂದ ಸಹನೆಯಿಂದ ವರ್ತಿಸಲೇಬೇಕು. ಕೆಲವರಿಗೆ ಸದ್ಬುದ್ಧಿಯನ್ನು ನಾನು ಖಂಡಿತವಾಗಿಯೂ ಕೊಡುತ್ತೇನೆ. ನಿಮ್ಮ ಒಳ್ಳೆಯತನ, ನಿಮ್ಮ ತಾಳ್ಮೆಯ ಗುಣವನ್ನು ನಾನು ತಿಳಿದಿದ್ದೇನೆ. ನಿಮಗೆ ಏನು ಬೇಕಾಗಿರ್ತಕ್ಕಂತಹ ಮರ್ಯಾದೆ ಆಗಲಿ, ಅವಕಾಶ ಆಗಲಿ, ನಿಮ್ಮ ಸ್ಥಾನಮಾನಗಳನ್ನು ನಾನು ಕೊಡುತ್ತೇನೆ. ತಾಳ್ಮೆಯಿಂದ ಕಾಯಿರಿ. ನಿಮ್ಮ ಅರ್ಹತೆಗೆ, ನಿಮ್ಮ ಒಂದು ಶ್ರಮಕ್ಕೆ ಫಲ ಖಂಡಿತವಾಗಿಯೂ ಶೀಘ್ರದಲ್ಲೇ ಕೊಡ್ತೀನಿ ಅಂತ ತಾಯಿ ನಿಮಗೆ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರ ಮೈಂಡ್ ಸೆಟ್ ಹೇಗಿರುತ್ತದೆ ಅಂತಂದರೆ, ಈ ನನ್ನ ಜೀವನದಲ್ಲಿ ಬೆಳಕು ಅನ್ನೋದೇ ಇಲ್ಲ, ನನ್ನ ಜೀವನದಲ್ಲಿ ನನ್ನ ಮಕ್ಕಳಿಗೆ ಏಳಿಗೆ, ನನ್ನ ಮನೆಯೇ ಏಳಿಗೆ ಆಗೋದಿಲ್ವೇನೋ, ಅಷ್ಟೆಲ್ಲ ನಾನು ದೇವಿಗೆ ನಡ್ಕೊಂಡು ಯಾಕೆ ಆ ತಾಯಿ ಕೋಪ ಮಾಡ್ಕೊಂಡಿದ್ದಾಳೆ, ಯಾಕೆ ಹೀಗೆ ಇಷ್ಟೊಂದು ಪರೀಕ್ಷೆ ಅಂತ ಕೇಳ್ತಿದ್ರೆ, ನಿಮ್ಮ ಮಕ್ಕಳ ಗುಣಗಳು ಹಾಗೂ ನಿಮ್ಮ ಒಂದು ನೆಗೆಟಿವ್ ನಕಾರಾತ್ಮಕ ಯೋಚನೆ, ನಿಮ್ಮ ವಾತಾವರಣ ಏನೇ ಆಗಿದ್ದರೂ ನೀನು ನನ್ನ ವ್ರತ ಪೂಜೆಗಳನ್ನು ಮಾಡಿದರೂ ನಿನ್ನಲ್ಲಿ ನನ್ನ ಕೆಲಸಗಳು ಆಗುತ್ತದೆಯೋ ಇಲ್ಲ ಅನ್ನೋ ಒಂದು ನಂಬಿಕೆ, ಒಂದು ಗೊಂದಲ, ಆಗುತ್ತೋ ಇಲ್ಲವೋ ಅನ್ನುವ ಒಂದು ಸಂಶಯದಿಂದಾಗಿ ಚಂಚಲ ಮನಸ್ಸು. ಸಂಪೂರ್ಣವಾಗಿ ನೀನು ನನ್ನ ಮೇಲೆ ನಂಬಿಕೆ ಇಟ್ಟಾಗ ನಿನ್ನ ಕೆಲಸಗಳು ಪೂರ್ಣಗೊಳ್ಳುತ್ತವೆ ಹಾಗೂ ನಿನ್ನ ಮಕ್ಕಳಿಗೆ ನನ್ನ ಮೇಲೆ ನಂಬಿಕೆ ಇಡುವಂತ ಆ ತಾಯಿ ಹೇಳೋದಕ್ಕೆ ಸೂಚಿಸ್ತಿದ್ದಾರೆ. ಮನುಷ್ಯನಿಗೆ ಶ್ರಮ ಎಷ್ಟೇ ಇದ್ದರೂ ದೇವರ ಕೃಪೆ, ದೈವದ ಕೃಪೆ ಇರಲೇಬೇಕು. ನನ್ನ ಕೃಪೆಯನ್ನು ಪಡೆಯಲು ನೀವು ಪ್ರೀತಿಯಿಂದ ವರ್ತಿಸಿ, ನನ್ನ ಬಳಿ ಬಂದು ನನ್ನ ಆಶೀರ್ವಾದವನ್ನು ಪಡೆಯಿರಿ ಅಂತ ಹೇಳ್ತಿದ್ದಾರೆ. ಇದರಿಂದ ನಿಮ್ಮಲ್ಲಿ ಪಾಸಿಟಿವಿಟಿ, ಸಕಾರಾತ್ಮಕತೆಯು ಮೂಡಿ ನಿಮ್ಮ ಜೀವನ ಉದ್ಧಾರವಾಗುತ್ತದೆ ಅಂತ ತಾಯಿ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನಾನು ಕೊಟ್ಟಿರತಕ್ಕಂಥ ಎಷ್ಟೋ ಅವಕಾಶಗಳನ್ನು ನೀವು ನಿಮ್ಮ ನಕಾರಾತ್ಮಕ ಯೋಚನೆಯ ಶಕ್ತಿಯ ಮೂಲಕ ನೀವು ತಳ್ಳಿದ್ದೀರಿ. ನೀವು ನಿಮ್ಮ ನಕಾರಾತ್ಮಕ ಯೋಚನೆಯಲ್ಲೇ ನೀವು ಮುಳುಗಿದ್ದರಿಂದ ನಾನು ಕೊಟ್ಟಿರ್ತಕ್ಕಂಥ ಅವಕಾಶಗಳು ಸಹಿತ ನಿಮಗೆ ಕಣ್ಣಿಗೆ ಕಾಣದಾಗಿದೆ. ಇವಾಗಲೂ ಕಾಲವೇನು ಮಿಂಚಿಲ್ಲ. ಈಗಲಾದರೂ ನನ್ನ ಮೇಲೆ ನಂಬಿಕೆ ಇಟ್ಟು ಪ್ರಯತ್ನವನ್ನು ಮಾಡು, ನಿನ್ನ ಜೀವನವನ್ನು ನಾನು ಉದ್ಧರಿಸುತ್ತೇನೆ ಅಂತ ತಾಯಿ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ನೀವು ಏನೇ ಪ್ರಯತ್ನ ಮಾಡಿದರೂ ಯಾಕೆ ತಡೆ ಆಗ್ತಿದೆ ಅಂದರೆ ನಿಮ್ಮ ಸುತ್ತಮುತ್ತಲಿನ ನಕಾರಾತ್ಮಕ ಜನರು ಕಾರಣವಾಗಿದ್ದಾರೆ. ನಿಮಗೆ ನಾನು ಆ ಸೂಚನೆಯನ್ನು ನೀಡಿದ್ದರೂ ಸಹ ನೀವು ಅದನ್ನು ನಂಬುತ್ತಿಲ್ಲ. ಹೌದು, ಇದೇ ಆ ಒಂದು ನಿಮ್ಮ ಕೆಲಸ ಆಗದೇ ಇರುವುದಕ್ಕೆ ಕಾರಣ. ಅವರನ್ನು ನೀವು, ನಿಮಗೆ ಅವರು ಯಾರೆಂದು ತಿಳಿದಿದ್ದರೂ ಸಹಿತ ನೀವು ಅವರೊಟ್ಟಿಗೇನೆ ಪ್ರತಿಯೊಂದನ್ನು ಹೇಳಿಕೊಳ್ಳುತ್ತೀರ. ಅವರ ಮನಸ್ಸಿನಿಂದ ಇವರಿಗೆ ಒಳ್ಳೆಯದಾಗಬಾರ್ದು ಅಂತೇಳಿ ಅವರು ಮನಸ್ಸಿನಿಂದ ಆಶಿಸುತ್ತಾರೆ, ಮೇಲಿನಿಂದ ನಿನಗೆ ಒಳ್ಳೆಯದಾಗಲಿ ಎಂದು ಮಾತ್ರ ತೋರಿಸಿಕೊಳ್ಳುತ್ತಿದ್ದಾರೆ. ನೀನು ಅವರನ್ನು ಕುರುಡಾಗಿ ನಂಬಿದ್ದೀಯಾ? ಯಾರನ್ನೇ ಆಗಲಿ ನಂಬಬೇಕು, ಅತಿಯಾಗಿ ನಂಬಬಾರದು. ಸೂಕ್ಷ್ಮವಾಗಿ ನಾನು ನಿನಗೆ ತಿಳಿಸಿಕೊಟ್ಟರೂ ಸಹಿತ ನೀನು ಅರ್ಥ ಮಾಡಿಕೊಳ್ಳದೆ ನನ್ನ ಮೇಲೆ ಯಾಕೆ ನೀನು ಆಪಾದನೆಯನ್ನು ಹೊರಿಸುತ್ತಿದ್ದೀಯಾ ಅಂತ ಕೇಳ್ತಿದ್ದಾರೆ ತಾಯಿ ಇಲ್ಲಿ ನಿಮಗೆ. ಇನ್ನಾದರೂ ನೀನು ಅವರಿಂದ ದೂರವಿರು, ಅವರ ಜೊತೆ ಎಷ್ಟು ಬೇಕೋ ಅಷ್ಟರಲ್ಲಿ ಇದ್ದು ನಿನ್ನ ಒಂದು ಗುರಿಯನ್ನು ಮುಟ್ಟುವವರೆಗೂ ಯಾರ ಬಳಿಯೂ ಹೇಳಿಕೊಳ್ಳಬೇಡ. ನಿನಗೆ ನಾನು ಜೀವನದಲ್ಲಿ ಗೆಲುವನ್ನು ತರುತ್ತೇನೆ ಅಂತ ದೇವಿ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರು ಜೀವನದಲ್ಲಿ ನಂಬಿಕೆ ದ್ರೋಹ ಆಗಿದೆ, ಬಿಸ್ನೆಸ್ ಅಲ್ಲಿ ಲಾಸ್ ಆಗಿದೆ ತುಂಬಾನೇ, ನಾನು ಕುಗ್ಗೋಗ್ಬಿಟ್ಟಿದ್ದೀನಿ, ಇನ್ನು ಇಷ್ಟೆಲ್ಲ ವ್ರತ ಹೋಮ ಪೂಜೆ ದಾನ ಧರ್ಮಗಳನ್ನೆಲ್ಲ ಮಾಡಿದರು ಮನೆ ದೇವಿಗೆ ಅಂದ್ರೆ ನನ್ನ ಕಡೆ ನೀವು ಬಂದು ಹೋದ್ರು ಯಾಕೆ ನನ್ನ ಜೀವನ ಉದ್ಧಾರ ಆಗ್ತಿಲ್ಲ ಅಂತ ಕೇಳ್ತಿದ್ದೀರಾ ನೀವು. ನಿಮ್ಮ ಕರ್ಮಗಳು ಇಂದಿಗೆ ಮುಗಿದಿವೆ, ಇಂದಿನಿಂದ ನಿಮ್ಮ ಶುಭ ದಿನಗಳು ಶುರುವಾಗಿವೆ ಅಂತ ತಾಯಿಯಲ್ಲಿ ಹೇಳ್ತಿದ್ದಾರೆ. ನಿಮ್ಮ ನಂಬಿಕೆಗೆ ಫಲ ಕೊಡ್ತಕ್ಕಂಥ ಸಮಯನೂ ಬಂದಿದೆ. ನಿಮ್ಮ ಎದುರು ಯಾರು ಬೆಳೆದಿದ್ದಾರಲ್ಲ, ನಿಮ್ಮ ಎದುರಿಗೆ ಚಿಕ್ಕವರಿದ್ದವರೆಲ್ಲ ಈಗ ಬೆಳೆದು ಸ್ಥಾನಮಾನಗಳನ್ನು ಪಡೆದಿದ್ದಾರಲ್ಲ, ಅವರಿಗಿಂತ ಹೆಚ್ಚಿನ ಸ್ಥಾನಮಾನ ನಿಮಗೆ ಸಿಗಲಿದೆ. ನಿಮ್ಮ ಶ್ರಮಕ್ಕೆ, ನಿಮ್ಮ ತಾಳ್ಮೆಗೆ, ನಿಮ್ಮ ಹತಾಶೆಗೆ ನಾನು ಫಲಾನ ಕೊಟ್ಟೆ ಕೊಡ್ತೀನಿ ಅಂತ ತಾಯಿ ಇಲ್ಲಿ ನಿಮಗೆ ಹೇಳ್ತಿದ್ದಾರೆ. ಇನ್ನು ಕೆಲವರು ಹರಕೆಯನ್ನು ಹೊತ್ತುಕೊಂಡು ಪೂರೈಸಿಲ್ಲ, ಖಂಡಿತವಾಗಿಯೂ ಬಂದು ಪೂರೈಸಿ, ನಿಮ್ಮ ಆಸೆಗಳನ್ನು ನಾನು ಈಡೇರಿಸುತ್ತೇನೆ. ಒಂದು ಮಾತಿದೆ ಸ್ನೇಹಿತರೆ, ಏನಂದ್ರೆ ನಾವು ವ್ರತ ಪೂಜೆ ಮಾಡಿ ಎಲ್ಲ ಮಾಡ್ತೀವಿ, ನಮಗೆ ಒಳ್ಳೇದಾಗೋದಿಲ್ಲ ಅಂತ ಕೆಲವರು ಹೇಳ್ತಾರೆ. ನಿಮ್ಮ ನೆಗೆಟಿವ್ ಮೈಂಡ್ ಸೆಟ್ ನನ್ನನ್ನು ನೀವು ಕೇಳಿದ್ರೆ ಅದು ನಿಮ್ಮ ಇಲ್ಲಿ ವ್ರತ ಪೂಜೆ ಮಾಡಿಬಿಟ್ಟು ಅಲ್ಲಿ ಯಾರನ್ನೋ ನಿಂದನೆ ಮಾಡ್ತಿರ್ತೀರ, ಇಲ್ಲಿ ವ್ರತ ಪೂಜೆ ಮಾಡಿಬಿಟ್ಟು ನನಗೆ ಒಳ್ಳೇದಾಗುತ್ತೋ ಇಲ್ವೋ ಅಂತ ಕ್ವಶನ್ ಕೇಳ್ತಿರ್ತೀರ.
ಇದು ಇವೆರಡು ಕಾರಣ. ಅದು ಬಿಟ್ಟರೆ ಇನ್ನು ನಿಮ್ಮ ಒಂದು ಪೂರ್ವಜನ್ಮದ ಕರ್ಮಗಳು ಅವನ್ನು ತಡೆ ಹಿಡಿದಿರ್ತವೆ. ನಾನು ಹೀಗೆ ಒಬ್ಬರ ಕಡೆಯಿಂದ ಕೇಳ್ಪಟ್ಟ ಕತೆ ಇದು. ಬಾಬಾರವರ ಹತ್ರ ಒಂದು ದೇವಿ ಹೋಗ್ತಾಳೆ, ಯಾರು? ಕರ್ಮ ದೇವತೆ. ನೀನು ಯಾಕೆ ಅವರ ಕರ್ಮನ ಅವರು ಅನುಭವಿಸ್ಲಿ, ನೀನು ಯಾಕೆ ಅವರ ಕರ್ಮನ ತಗೊಂಡು ಅವ್ರಿಗೆ ಒಳ್ಳೇದಾಗೋ ಹಾಗೆ ಮಾಡ್ತಿದ್ಯಾ ಅಂತ ಕೇಳ್ತಾಳಂತೆ. ಅದಕ್ಕೆ ಅವರು ನನಗೆ ನನ್ನ ನಾಮ ಜಪ ಮಾಡ್ತಿದ್ದಾರೆ, ನನಗೆ ದಕ್ಷಿಣೆನ ಅರ್ಪಿಸಿದ್ದಾರೆ, ನನ್ನ ಚರಿತ್ರೆನ ಪಾರಾಯಣ ಮಾಡ್ತಿದ್ದಾರೆ, ಅದಕ್ಕಾಗಿ ಅವರ ಋಣ ನನ್ನ ಮೇಲಿದೆ, ನಾನು ಈ ಋಣನ ಹೇಗೆ ತೀರಿಸಲಿ ಅವರು ಕೇಳಿದ್ದನ್ನು ಕೊಡುವುದರ ಮೂಲಕ ಅಂತ ಹೇಳ್ತಿದ್ದಾರೆ ಬಾಬಾ ಇಲ್ಲಿ. ಇಲ್ಲಿ ಒಂದು ಕ್ಲಿಯರ್ ಆಗುತ್ತೆ, ನಾವು ನಾಮ ಜಪವನ್ನು ಮಾಡೋದ್ರಿಂದ ಬಾಬಾರವರಿಗೆ ಸಹಾಯನೇ ಆಗುತ್ತೆ. ಹೌದು, ಬಾಬಾ ಅಲ್ಲಿ ತಾಯಿ ಕರ್ಮದೇವಿ ಬಂದ್ಬಿಟ್ಟು ಕೇಳ್ತಾಳೆ ಏನಂತ, ನಿಮ್ಮ ಕರ್ಮನ ಅವಳು ಕರ್ಮಕ್ಕೆ ಶಿಕ್ಷೆ ಕೊಡೋಕ್ಕೆ ಬಂದಾಗ ನಮ್ಮ ನಾಮ ಜಪನೇ ನಮಗೆ ಶ್ರೀರಕ್ಷೆಯಾಗಿ ಕಾಪಾಡೋದು. ಕಲಿಯುಗದಲ್ಲಿ ನಾಮ ಜಪನೇ ನಮಗೆ ಬ್ರಹ್ಮಾಸ್ತ್ರ. ಬಾಬಾರವರು ಸಚ್ಚರಿತನಲ್ಲಿ ಒಂದೊಂದು ಮಾತು ಹೇಳಿದಾರಲ್ಲ, ಎಷ್ಟು ಅದ್ಭುತವಾಗಿದೆ ಅಂದರೆ, ಸಚ್ಚರಿತನ ನೀವು ಪಾರಾಯಣ ಮಾಡಿರಿ, ನಿಮಗೆ ಗೊತ್ತಾಗುತ್ತೆ. ಅದನ್ನು ಸುಮ್ಮನೆ ಓದಬೇಕು ಅಂತ ಓದಕ್ಕೆ ಹೋಗ್ಬೇಡ್ರಿ, ಮನಸ್ಸಿಂದ ಓದ್ರಿ, ಕಲ್ಪನೆ ಮಾಡ್ಕೊಳ್ರಿ, ವಿಜುವಲೈಸ್ ಮಾಡ್ಕೊಳ್ರಿ. ಓದ್ತಿರ್ಬೇಕಾದ್ರೆ ಬಾಬಾ ಜೊತೆ ಕನೆಕ್ಟಾಗಿ ನೀವು ಆ ಸಚ್ಚರಿತನ ಓದ್ರಿ, ನಿಮ್ಗೆ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ, ಮನಸ್ಸಿಗೆ ಶಾಂತಿ ಸಮಾಧಾನ ಸಿಗುತ್ತೆ ಸ್ನೇಹಿತರೆ. ಇನ್ನು ಕೆಲವರು ಎಂಥ ದೊಡ್ಡ ದಾರಿಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ ಅಂತಂದರೆ, ಅದಕ್ಕೆ ನಿಮ್ಮ ಶ್ರಮನೂ ಬಹಳ ಬೇಕು, ತುಂಬ ಅವಮಾನಗಳಿದೆ, ನೀವು ಆರಿಸ್ಕೊಂಡಿರೋ ದಾರಿನಲ್ಲಿ ಕಲ್ಲು ಮುಳ್ಳುಗಳಿವೆ ಅಂತಲೇ ಹೇಳ್ಬಹುದು. ಅದಕ್ಕೆ ತಾಯಿ ಏನು ಹೇಳ್ತಿದ್ದಾಳೆ ಅಂತಂದರೆ, ನಾನು ನಿಮ್ಮ ಬೆನ್ನ ಹಿಂದೆ ಇದ್ದೀನಿ, ಬೆನ್ನೆಲುಬಾಗಿದ್ದೀನಿ, ನಿಮಗೆ ಅವಕಾಶಗಳನ್ನು ನಾನು ಕೊಡ್ತೀನಿ, ಯಾರು ಎಷ್ಟೇ ನಿಮಗೆ ಅವಮಾನ ಮಾಡಿದರೂ ಸಹಿತ ಅವರ ಕಡೆಯಿಂದಲೇ ನಿಮಗೆ ಸನ್ಮಾನ ದೊರೆಯುವ ಹಾಗೆ ನಾನು ಮಾಡ್ತೀನಿ ಅಂತ ತಾಯಿ ನಿಮಗೆ ಇಲ್ಲಿ ಹೇಳ್ತಿದ್ದಾಳೆ ಸ್ನೇಹಿತರೆ. ನಿಮ್ಮ ದಾರಿಯಲ್ಲಿ ಎಷ್ಟೇ ಅಡೆತಡೆಗಳು ಬರಲಿ, ಏನೇ ಅಲ್ಲಿ ಕಲ್ಲು ಮುಳ್ಳುಗಳು ಅಥವಾ ಏನೇ ನಿಂದನೆಗಳು ಏನೇ ಇದ್ರೂ ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ನನ್ನ ಮೇಲೆ ನಂಬಿಕೆ ಇಟ್ಟು ನೀವು ಅವುಗಳನ್ನು ಸಹಿಸಿಕೊಳ್ಳಿ. ಯಾಕೆಂದರೆ ಅದು ಇಲ್ಲಿ ತಾಯಿ ಜಾಸ್ತಿ ಕರ್ಮದ ಬಗ್ಗೆನೇ ಮಾತಾಡ್ತಿದ್ದಾಳೆ ಇಲ್ಲಿ. ಏನೋ ಗೊತ್ತಿಲ್ಲ, ಜಾಸ್ತಿ ಇವತ್ತಿನ ಟಾಪಿಕ್ನಲ್ಲಿ ನನಗೇನಕ್ಕೆ ಈ ಮಾತು ಪದೇ ಪದೇ ಬರ್ತಿದೆ ನನಗೆ ಗೊತ್ತಿಲ್ಲ, ಇವತ್ತು ಆ ತಾಯಿನೇ ನುಡಿಸ್ತಿದ್ದಾಳೆ ಅಂತ ಅನಿಸುತ್ತೆ. ನಿಮ್ಮ ಕರ್ಮಗಳು, ಪೂರ್ವಜನ್ಮದ ಕರ್ಮಗಳು ಭಾಳ ಇದ್ದಾವೆ, ಆದಷ್ಟು ಹೀಲಿಂಗ್ನ ಮಾಡ್ಕೊಳ್ರಿ. ಹೀಲಿಂಗ್ ಅಂತಂದರೆ ಹೇಗೆ, ಬಾಬಾನ ಇನ್ವೈಟ್ ಮಾಡಿರಿ, ನಿಮ್ಮ ದೇವಿನ ನೀವು ಇನ್ವೈಟ್ ಮಾಡಿ, ಆ ತಾಯಿಯ ಬೆಳಕು ನನ್ನ ಮೇಲೆ ಹರಿತಿದೆ, ನಾನು ಏನು ಪೂರ್ವಜನ್ಮದ ಕರ್ಮ ಮಾಡಿದ್ದೀನೋ ಅದನ್ನು ಕ್ಷಮಿಸು ತಾಯಿ, ತಿಳಿದೇ ನಾನು ಮಾಡಿದ್ದೀನಿ, ಈ ಜನ್ಮದಲ್ಲಿ ನಾನು ಅನುಭವಿಸ್ತಿದ್ದೀನಿ, ನಿನ್ನ ನಾಮ ಜಪ, ನಿನ್ನ ಭಕ್ತಿ ಒಂದೇ, ನಿನ್ನ ಪೂಜೆ ಒಂದೇ ನನ್ನ ಕಡೆ ಇರ್ತಕ್ಕಂಥ ಅಸ್ತ್ರ, ಇದನ್ನು ನಾನು ನಿನಗೆ ಕೊಡ್ತೀನಿ, ಅದನ್ನು ನೀನು ಕಳೆದು ನನ್ನ ಜೀವನನ ಉದ್ಧಾರ ಮಾಡು ಅಂತ ನೀವು ಆ ತಾಯಿಗೆ ಪ್ರಾರ್ಥಿಸ್ಕೊಳ್ರಿ. ಖಂಡಿತವಾಗ್ಲೂ ಆ ತಾಯಿ ಚಿಕ್ಕ ಮಗುವಿನ ಥರ ನಿಮ್ಮನ್ನು ಪೋಷಿಸುತ್ತಿದ್ದಾಳೆ, ಅದು ನಿಮಗೆ ಗೊತ್ತಾಗ್ತಿಲ್ಲ. ಅವಳು ಸನ್ನಿಧಾನಕ್ಕೆ ಹೋಗಿಲ್ಲ, ಅದಕ್ಕೆ ನನಗೆ ಕೆಟ್ಟದಾಗ್ತಿದೆ ಅಂತ ನೀವು ಇದು ಹಾಗಲ್ಲ ಅಂತ ತಾಯಿ ನಿಮಗೆ ಹೇಳ್ತಿದ್ದಾಳೆ. ನೀವು ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಬಳಿ ಬರ್ತೀರಾ, ಕಷ್ಟ ಆಗಲಿ ಸುಖ ಆಗಲಿ ಬಂದು ನನ್ನ ಹತ್ರ ನೀವು ಹೇಳ್ಕೊತೀರಾ. ಅಂತಹ ಪ್ರೀತಿ ನೀವು ನನ್ನ ಮೇಲೆ ಇಟ್ಟಾಗ ನಾನು ನಿಮಗೆ ಹೇಗೆ ಕಷ್ಟ ಕೊಡಲಿ? ಅಮ್ಮ ಅಂತ ಬರ್ತೀರಾ, ತಂದೆ ಅಂತ ಬರ್ತೀರಾ, ಹೀಗಿದ್ದಾಗ ನಾನು ಹೇಗೆ ನಿಮ್ಮನ್ನು ದೂರ ತಳ್ಳಲಿ? ನಾನು ಹೇಗೆ ನಿಮಗೆ ಕಷ್ಟ ಕೊಡಲಿ? ತಾಯಿ ಯಾವತ್ತಾದರೂ ನಿಮಗೆ ಕಷ್ಟ ಕೊಡ್ತಾಳ? ನನ್ನನ್ನು ಅರ್ಥ ಮಾಡ್ಕೊಳೋದ್ರಲ್ಲಿ ಯಾಕೆ ಎಡವುತ್ತಿದ್ದೀರಾ ಅಂತ ತಾಯಿನೇ ನಿಮಗೆ ಪ್ರೀತಿಯಿಂದ ಕೇಳ್ತಿದ್ದಾಳೆ, ನೊಂದು ಕೇಳ್ತಿದ್ದಾಳೆ. ಮನೆ ದೇವರು ಅಂದರೆ ನಿಮಗೆ ಕಾಟ ಕೊಡುವವಳು ಅಂತೇಳಿ ತಪ್ಪಾಗಿ ತಿಳಿದುಕೊಳ್ಳಬೇಡ್ರಿ. ಅವಳು ನಿಮ್ಮನ್ನು ಕಾಪಾಡುವ ಶ್ರೀರಕ್ಷೆ. ಸುಮ್ಮನೆ ಮನೆ ದೇವರನ್ನಾಗಿ ನಾವು ಮಾಡ್ಕೊಂಡಿರೋದಿಲ್ಲ, ನಮ್ಮ ಒಂದು ತಪ್ಪು ಕಲ್ಪನೆಗಳು ಇವೆಲ್ಲ. ಆ ತಾಯಿ ನಮಗೆ ನಾವು ಮನೆ ದೇವರು ಅಂತಲೇ ಒಂದು ಪ್ರೊಟೆಕ್ಷನ್ ಶೀಲ್ಡ್ ಅನ್ನೋ ಥರನೇ ನಾವು ಒಂದು ದೇವ್ರ ಮನೆಗೆ ಅಂತಲೇ ಮಾಡ್ಕೊಂಡಿದ್ದೀವಿ. ಆ ದೇವಿನೇ ನಮಗೆ ಕೆಟ್ಟದ್ದು ಆಗೋಗಿ ಮಾಡ್ತಾಳ. ನಾವು ಹೋಗ್ಬೇಕಾಗಿರೋದು ಏನಕ್ಕೆ? ವರ್ಷಕ್ಕೊಂದ್ಸಲಿ, 6 ತಿಂಗಳಿಗೊಂದ್ಸಲಿ, ತಿಂಗಳಿಗೊಂದ್ಸಲಿ ಆದರೂ ಅಂತಂದರೆ ನಮ್ಮಲ್ಲಿ ಇರ್ತಕ್ಕಂತಹ ನೆಗೆಟಿವಿಟಿನ ಕಮ್ಮಿ ಮಾಡ್ಕೊಳೋದಕ್ಕೆ, ನಮ್ಮಲ್ಲಿ ಪಾಸಿಟಿವಿಟಿನ ತುಂಬಿಕೊಳ್ಳೋದಕ್ಕೆ. ನೆಗೆಟಿವ್ ಪಾಸಿಟಿವ್ ಅಂದರೆ ಸಕಾರಾತ್ಮಕ ನಕಾರಾತ್ಮಕ ಶಕ್ತಿನ ಕಮ್ಮಿ ಮಾಡಿಕೊಂಡು ಪಾಸಿಟಿವ್ ಸಕಾರಾತ್ಮಕ ಶಕ್ತಿನ ಹೆಚ್ಚಿಸಿಕೊಳ್ಳಲು ನಾವು ಹೋಗಬೇಕು. ಅಲ್ಲಿರ್ತಕ್ಕಂತಹ ನದಿ ಅಥವಾ ಹಳ್ಳ ಕೊಳ್ಳ ಏನೇ ಇರಲಿ, ಅಲ್ಲಿ ನಾವು ಹೋಗಿ ಮಿಂದು ಎದ್ದು ಬಂದಾಗ ನಮ್ಮ ಕರ್ಮಗಳು ಕಮ್ಮಿ ಆಗುತ್ತೆ. ಅಲ್ಲಿ ಹೋದಾಗ ಪಾಸಿಟಿವಿಟಿ, ಶಾಂತಿ, ಸಮಾಧಾನ ದೊರೆಯುತ್ತೆ. ಹಾಗಾಗಿ ನಾವು ಆ ಸನ್ನಿಧಾನಕ್ಕೆ ಹೋಗಿ ಬರಬೇಕು ಅಂತ ದೇವ್ರು ನಿಮಗೆ ಇಲ್ಲಿ ತಾಯಿ ನಿಮಗೆ ಒಂದು ಮೆಸೇಜ್ನ ಕೊಡ್ತಿದ್ದಾಳೆ ಸ್ನೇಹಿತರೆ. ಇಂದಿನಿಂದ ನಿಮ್ಮ ಜೀವನದಲ್ಲಿ ಹಣಕಾಸಿನ ಕೊರತೆ ಬರದು ಹಾಗೂ ಆರೋಗ್ಯ ಭಾಗ್ಯನೂ ಇದೆ ಅಂತ ಹೇಳ್ತಿದ್ದಾಳೆ. ಆ ತಾಯಿನೇ ಖುದ್ದು ಅವಳ ಒಂದು ನಾಮ ಜಪವನ್ನು ಮಾಡಿ ನೀವು ನೀರನ್ನು ಸೇವಿಸಿ, ನಿಮಗೆ ಆರೋಗ್ಯ ಭಾಗ್ಯ ಸಿಗುತ್ತೆ ಅಂತ ಹೇಳ್ತಿದ್ದಾಳೆ. ಸಾಧ್ಯ ಆದರೆ ಯಾರು ನನ್ನ ಸನ್ನಿಧಾನವನ್ನು ನೋಡಿಲ್ವೋ ಆ ಒಂದು ವ್ಯಕ್ತಿಗಳನ್ನು ಕರೆದುಕೊಂಡು ನೀವು ಬಂದು ದರ್ಶನ ಮಾಡಿಸ್ರಿ, ಇದರ ಪುಣ್ಯದಿಂದಲೂ ನಿಮ್ಮ ಸಂಕಷ್ಟಗಳು ದೂರವಾಗುತ್ತೆ ಅಂತ ತಾಯಿ ಇಲ್ಲಿ ಹೇಳ್ತಿದ್ದಾಳೆ. ನಿಮ್ಮ ಮೇಲೆ ಯಾರೇ ಕೆಟ್ಟ ದೃಷ್ಟಿ ಹರಿಸಿದರೂ, ಕೆಟ್ಟದ್ದನ್ನು ಮಾಡಿದರೂ ನಾನು ನಿಮಗೆ ಶ್ರೀರಕ್ಷೆಯಾಗಿ ಕಾಪಾಡ್ತಿದ್ದೀನಿ ಅಂತ ತಾಯಿ ಇಲ್ಲಿ ಹೇಳ್ತಿದ್ದಾಳೆ. ಇನ್ನು ಕೆಲವರು ನೇರ ಸ್ವಭಾವದ ಮಾತಿನವರು, ಅದನ್ನು ನೀವು ಸ್ವಲ್ಪ ಕಂಟ್ರೋಲ್ ಮಾಡಿಕೊಳ್ಳ್ರಿ, ತಾಳ್ಮೆ ವಹಿಸಿ ಮಾತನಾಡಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ತಿಳಿದೋ ತಿಳಿಯನೋ ನಿಮ್ಮ ಕೈಯಲ್ಲಿ ತಪ್ಪಾಗಿದೆ, ಆ ತಪ್ಪನ್ನು ನೀವು ಫರ್ಗಿವ್ ಮಾಡಿರಿ, ನಿಮ್ಮನ್ನು ನೀವು ಕ್ಷಮಿಸ್ಕೊಳ್ಳ್ರಿ, ನಾನು ನಿನ್ನನ್ನು ಕ್ಷಮಿಸಿದ್ದೀನಿ ಅಂತ ತಾಯಿನೂ ಕೂಡ ಹೇಳ್ತಿದ್ದಾರೆ. ಸರಿ ಹೋಗುತ್ತೆ ನಿಮ್ಮ ಸಂಬಂಧಗಳು ಅಂತಲೂ ಹೇಳ್ತಿದ್ದಾಳೆ ತಾಯಿ. ಕೆಲವೊಂದು ಕಾರಣಗಳಿರುತ್ತೆ ಸಂಬಂಧಗಳಲ್ಲಿ ಬಿರುಕುಗಳಾದಾಗ, ಅಲ್ಲಿ ಕಾರಣಗಳಿರುತ್ತೆ ಸಂಬಂಧಗಳಿಂದ. ಆ ಒಂದು ಘಟನೆಯಿಂದ ನೀವು ತಿಳ್ಕೊಳ್ಬೇಕಾಗಿರೋದೇನೆಂದರೆ, ಅವರು ಬಿಟ್ಟು ಹೋದತಕ್ಕಂಥ ವ್ಯಕ್ತಿ ಎಷ್ಟು ಒಳ್ಳೆಯವರು, ಎಷ್ಟು ಕೆಟ್ಟವರು ಅಂತೇಳಿ. ಮತ್ತು ಇದು ಸರಿ ಸಂಬಂಧ ಸರಿ ಹೋಗುತ್ತಾ ಇಲ್ವೋ ನೀವು ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಸರಿ ಹೋಗುತ್ತೆ. ನಾನು ಕಲಿಸಿರ್ತಕ್ಕಂಥ ಪಾಠನ ತಿಳಿದುಕೊಂಡು ಅರ್ಥ ಮಾಡಿಕೊಂಡು ಒಬ್ಬ ವ್ಯಕ್ತಿಗೆ ಎಷ್ಟು ಗೌರವ ಮರ್ಯಾದೆನ ಕೊಡಬೇಕು ಅದನ್ನು ಕೊಡ್ರಿ. ಅವರ ಒಂದು ಸಂಬಂಧಕ್ಕೆ ನೀವು ರೆಸ್ಪೆಕ್ಟ್ನ ಕೊಡಲೇಬೇಕು ಅಂತ ಹೇಳ್ತಿದ್ದಾರೆ. ಇನ್ನಾದರೂ ಸಣ್ಣತನದಿಂದ ಯೋಚನೆ ಮಾಡುವ ಬದಲು ಕೆಲವೊಂದು ವಿಚಾರದಲ್ಲಿ ದೊಡ್ಡತನದಿಂದ ಯೋಚನೆ ಮಾಡೋದು ಬಹಳನೇ ಮುಖ್ಯ ಅಂತಲೂ ಹೇಳ್ತಿದ್ದಾರೆ. ಮಾತುಗಾರಿಕೆನ ಕಲೀರಿ, ನಿಮ್ಮ ವ್ಯವಹಾರವನ್ನು ಶುದ್ಧವಾಗಿ ಇಟ್ಕೊಳ್ರಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ.
ಇಂದಿನಿಂದ ನಿನ್ನ ಜೀವನದಲ್ಲಿ ಏಳಿಗೆ ಶುರುವಾಗಿದೆ. ನನ್ನ ಕೃಪೆಯು ಸಂಪೂರ್ಣವಾಗಿ ಶುರುವಾಗಿದೆ. ನಿನ್ನ ಕರ್ಮಗಳು ಕಳೆದಿವೆ. ಸಾಧ್ಯ ಆದರೆ ಬಂದು ನನ್ನ ದರ್ಶನ ಮಾಡಿಕೊಂಡು ನಿನ್ನ ಪುಣ್ಯದ ಬುತ್ತಿಯನ್ನು ಹೊತ್ತಿಕೊಂಡು ಹೋಗುವಂತ ತಾಯಿಯಲ್ಲಿ ಹೇಳ್ತಿದ್ದಾಳೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಸಾಯಿ ಭಕ್ತರಿಗೆ ಬಾಬಾ ಮತ್ತು ತಾಯಿ ಮನೆ ದೇವರ ಕಡೆಯಿಂದ ಏನು ಸಂದೇಶ ಅಂತಂದರೆ, ವ್ಯಾಪಾರ ಸರಿಯಾಗಿ ನಡೆಯುತ್ತಿಲ್ಲ, ಆದರೆ ಅದನ್ನು ನಿಲ್ಲಿಸಬೇಡಿ. ಶ್ರೀ ಸಾಯಿಬಾಬಾ ಅವರ ಚರಿತ್ರೆಯನ್ನು ಪಠಣೆ ಮಾಡಿ, 10-15 ಜನರಿಗೆ ಅನ್ನದಾನ ಮಾಡಿ, ವ್ಯಾಪಾರ ಲಾಭದಾಯಕವಾಗಿ ನಡೆಯುವುದು ಅಂತ ಹೇಳ್ತಿದ್ದಾರೆ ತಾಯಿ. ನಿಮ್ಮ ಯೋಜಿತ ಕಾರ್ಯಗಳು ಸೂಕ್ತ ರೀತಿಯಲ್ಲಿ ನೆರವೇರಬೇಕಾದರೆ ಮಂಗಳವಾರವೊಂದರಿಂದ ಪ್ರಾರಂಭಿಸಿ. ನಿತ್ಯ ನಿಯಮಿತವಾಗಿ 24 ದಿನಗಳವರೆಗೆ ಶ್ರೀ ಹನುಮಂತ ದೇವರಿಗೆ 7 ಪ್ರದಕ್ಷಿಣೆಗಳನ್ನು ಹಾಕಬೇಕು ಅಂತ ತಾಯಿ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಮೇಲೆ ಸಂಪೂರ್ಣವಾಗಿ ನನ್ನ ಮತ್ತು ಬಾಬಾರ ಕೃಪೆ ಇದೆ. ನಿಮ್ಮ ಪಾಪಕರ್ಮ ದೂರವಾಗುತ್ತದೆ, ಸಂತೋಷದಿಂದಿರುತ್ತೀರಿ ಅಂತ ಹೇಳ್ತಿದ್ದಾರೆ ಇಲ್ಲಿ. ನೀವು ಬಯಸದೆಯೇ ಶ್ರೀ ಸಾಯಿನಾಥರು ನಿಮಗೆ ಎಲ್ಲವನ್ನು ಕೊಡುತ್ತಾರೆ. ಪ್ರಾಪಂಚಿಕ ಕಾರ್ಯಗಳು ಸುಲಭವಾಗಿ ನಡೆಯುತ್ತವೆ. ಶ್ರೀ ಸಾಯಿ ಚರಿತ್ರೆಯ ಪಠಣೆಯಿಂದ ಯಶಸ್ಸು ಪ್ರಾಪ್ತಿಯಾಗುತ್ತೆ ಅಂತ ಕೆಲವರಿಗೆ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ನನ್ನ ಬಳಿ ಬರಲು, ಅಂದರೆ ನಿಮ್ಮ ಮನೆ ದೇವರಿಗೆ ಹೋಗಲು ಆಗಲಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ಮೇಲಿನ ನಂಬಿಕೆಯನ್ನು ಕಳೆದುಕೊಳ್ಳಬೇಡಿ. ನಾನು ಯಾವತ್ತೂ ನನ್ನ ಮಕ್ಕಳ ಮೇಲೆ ಕೋಪವನ್ನು ಗೊಳ್ಳುವುದಿಲ್ಲ. ನೀವು ಎಲ್ಲೇ ಇದ್ದರೂ ನನ್ನ ಮೇಲೆ ಭಕ್ತಿ ಪ್ರೀತಿಗಳನ್ನು ಹರಿಸಿ, ಮನೆಯಲ್ಲಿಯೇ ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನು ಮಾಡಿ ಅಂತ ತಾಯಿ ನಿಮಗೆ ಹೇಳ್ತಿದ್ದಾರೆ. ಇದರಿಂದ ಕೂಡ ನಿಮ್ಮ ಏಳಿಗೆಯಾಗುತ್ತದೆ ಅಂತ ತಾಯಿ ಹೇಳ್ತಿದ್ದಾರೆ. ಸಾಧ್ಯವಾದರೆ ನಿಮ್ಮ ಊರಿನಲ್ಲಿ ಇರ್ತಕ್ಕಂಥ ಸಾಯಿಬಾಬಾರವರ ಸಾನ್ನಿಧ್ಯದ ಬಳಿ ಹೋಗಿ ನನ್ನನ್ನು ಬಾಬಾರವರಲ್ಲಿ ಕಾಣಿರಿ ಅಂತ ಒಂದು ಸಂದೇಶನ ನೀಡ್ತಿದ್ದಾರೆ ತಾಯಿ. ಬಾಬಾರವರಲ್ಲಿ ನೀವು ನನ್ನನ್ನು ಕಾಣುವುದರಿಂದ ನಿಮಗಿರುವ ಎಲ್ಲ ಬಾಧೆಗಳು ದೂರವಾಗುತ್ತವೆ. ಆನಂದವು ನಿಮ್ಮ ನಿಕಟವೇ ಇದೆ, ಅಂದರೆ ನಿಮ್ಮ ಹತ್ತಿರದಲ್ಲೇ ಇದೆ. ಅದನ್ನು ನೀವು ಪಡೆಯದೆ ಸುಮ್ಮನೆ ಬಾಧೆನ ಪಡ್ತಿದ್ದೀರಾ ಅಂತ ಇಲ್ಲಿ ತಾಯಿ ಹೇಳ್ತಿದ್ದಾಳೆ. ಶ್ರೀ ಸಾಯಿನಾಥರು ಸರ್ವ ರೂಪಗಳಲ್ಲಿ ವಿದ್ಯಮಾನರಾಗಿರುವರು. ನನ್ನ ರೂಪವೂ ಕೂಡ ನೀವು ಅವರಲ್ಲೇ ಕಾಣಬಹುದು ಅಂತ ಒಂದು ಮೆಸೇಜ್ನ ಕೊಡ್ತಿದ್ದಾಳೆ ತಾಯಿ. ಇನ್ನು ಕೆಲವರು ಅತಿಹಾಸ ಬುರುಕರಾಗಿದ್ದೀರಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಹಾಸಿಗೆ ಎಷ್ಟಿದೆಯೋ ಅಷ್ಟು ಮಾತ್ರ ಕಾಲು ಚಾಚಿರಿ, ಸ್ವಲ್ಪ ಬುದ್ಧಿವಂತಿಕೆಯಿಂದ ವರ್ತಿಸಿ ಅಂತ ಹೇಳುತ್ತಿದ್ದಾರೆ ಇಲ್ಲಿ ತಾಯಿ. ನಿಮ್ಮ ಕೆಲಸವನ್ನು ನೀವೇ ಮಾಡ್ರಿ, ಅವರ ಸಹಾಯ ಸಿಗಲಿ ಅವಾಗ ಮಾಡ್ತೀನಿ, ಇವರು ಬಂದು ನನಗೆ ಸಹಾಯ ಮಾಡಲಿ ಅಂತ ಕಾಯತಕ್ಕಂಥ ಅವಶ್ಯಕತೆ ಇಲ್ಲ. ನೀವು ಪ್ರಯತ್ನ ಮಾಡಿದರೆ ಖಂಡಿತವಾಗ್ಲೂ ನಿಮ್ಮ ಕೆಲಸ ಆಗುತ್ತೆ ಅಂತ ದೇವಿ ಇಲ್ಲಿ ಹೇಳ್ತಿದ್ದಾರೆ. ಕೆಟ್ಟ ಚಟಗಳಿಂದ ದೂರವಿರಿ ಅಂತ ತಾಯಿ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಬಾಬಾ ಮತ್ತು ಮಾತೆ ನಿಮ್ಮ ಮನೆ ದೇವಿ ಏನಿದಾರಲ್ಲ ಅವರು ಕನಸಿನ ರೂಪದಲ್ಲಿ ಬಂದು ಆಶೀರ್ವದಿಸುತ್ತಾರೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಭಿಕ್ಷುಕರ ರೂಪದಲ್ಲಿ, ಪ್ರಾಣಿ ಪಕ್ಷಿಯ ರೂಪದಲ್ಲಿ ಬಂದು ನಿಮಗೆ ಹರಸಿ ಹಾರೈಸಿ ಹೋಗುತ್ತೇನೆ, ನಿಮ್ಮ ಮನೆಗೆ ಭೋಜನಕ್ಕೆ ಬರುತ್ತೇನೆ ಅಂತಲೂ ಒಂದು ಮೆಸೇಜ್ ಕೊಡ್ತಿದ್ದಾರೆ. ಮತ್ತು ವಂಶ ಪಾರಂಪರ್ಯವಾಗಿ ಜರುಗುತ್ತಿದ್ದ ಧಾರ್ಮಿಕ ಕಾರ್ಯಗಳಿಗೆ ಅಡ್ಡಿಯಾಗಿದೆ, ಅದನ್ನು ಶೀಘ್ರವಾಗಿ ಪುನರಾರಂಭ ಮಾಡಿ ಅಂತ ಹೇಳ್ತಿದ್ದಾರೆ. ಶೀಘ್ರವಾಗಿ ಯಶಸ್ವಿಯಾಗುತ್ತೀರಿ, ನನ್ನ ಸ್ಮರಣೆ ಮಾಡಿ ಅಂತ ತಾಯಿ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರು ಹೂಡಿಕೆ ಮಾಡಲು ವ್ಯವಹಾರ, ಹೊಸ ಹೊಸ ವ್ಯವಹಾರಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಾದರೂ ನನ್ನ ಜೀವನದಲ್ಲಿ ಕೈ ಹಿಡಿಯುತ್ತಾ, ನಾನು ಮುಂದುವರಿತೀನ ಅಂತ ಕೇಳಿದರೆ, ಖಂಡಿತವಾಗ್ಲೂ ನನ್ನ ಕೃಪೆ ಆಶೀರ್ವಾದ ನಿನ್ನ ಮೇಲಿದೆ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದು ನೀನು ಮುಂದುವರೆಸು. ನನ್ನ ಕೃಪೆ ನಿನ್ನ ಮೇಲಿದೆ, ನಿನ್ನ ಜೀವನ ಇದರಿಂದ ಸುಗಮವಾಗಿ ಸಾಗುತ್ತೆ ಅಂತ ತಾಯಿ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ವ್ಯವಹಾರದಲ್ಲಿ ಸ್ವಲ್ಪ ಮಂದಗತಿ ಇದೆ, ಸ್ವಲ್ಪ ನಿಧಾನವಾಗಿ ಸಾಗ್ತಿದೆ, ಇದು ಸಕ್ಸಸ್ ಸಿಗುತ್ತಾ, ಇದು ನನಗೆ ಕೈ ಹಿಡಿಯುತ್ತಾ ಅಂತ ಕೇಳ್ತಿದ್ದಾರೆ. ಖಂಡಿತವಾಗ್ಲೂ ನಿಮಗೆ ವ್ಯವಹಾರ ಕೈ ಹಿಡಿಯುತ್ತೆ. ಆ ಮಂದಗತಿನ ನೀವು ಹೋಗಿಸ್ಕೋಬೇಕಂದ್ರೆ ಶ್ರಾವಣದಲ್ಲಿ ಶನಿ ದೇವರ ಒಂದು ಆರಾಧನೆ ಮಾಡಿ ಅಂತ ತಾಯಿ ನಿಮಗೊಂದು ಸಜೆಷನ್ನ ಕೊಡ್ತಿದ್ದಾಳೆ. ಪರಮಾತ್ಮನ ಪೂಜೆ ಮಾಡುವುದರಿಂದ ನಿಮ್ಮಲ್ಲಿ ಏನು ಕೆಲಸದ ವಿಷಯವಾಗಿ ನಿಧಾನಗತಿ ಮಂದಗತಿ ಕಾಣ್ತಿದೆಯಲ್ಲ, ಅದು ಸಕ್ಸಸ್ ಆಗಿ ಅಂದರೆ ಚೆನ್ನಾಗಿ ಮುಂದುವರಿಯುತ್ತೆ. ಶೀಘ್ರವಾಗಿ ಏನು ಸಕ್ಸಸ್ ಬೇಕು ಅಂತ ಕೇಳ್ತಿದ್ದೀರಲ್ಲ, ಅದು ನಿಮಗೆ ಸಿಗುತ್ತೆ ಅಂತ ತಾಯಿ ಇಲ್ಲಿ ನಿಮಗೆ ಹೇಳ್ತಿದ್ದಾರೆ. ಮಕ್ಕಳ ವಿದ್ಯಾಭ್ಯಾಸದ ವಿಷಯದಲ್ಲಿ ನನ್ನ ಆಶೀರ್ವಾದ ಖಂಡಿತ ಇದ್ದೇ ಇದೆ. ಅವರು ಓದುತ್ತಿರುವಾಗ ನೀವು ಅವರಿಗೆ ಪ್ರೀತಿಯಿಂದ ಹೇಳಿಕೊಡ್ರಿ, ದುಡುಕಿ ಹೊಡೆಯೋದು ಬಡಿಯೋದು ಮಾಡೋದಕ್ಕೆ ಹೋಗಬೇಡಿ ಅಂತಲೂ ಒಂದು ಮಾತನ್ನ ಹೇಳ್ತಿದ್ದಾಳೆ ತಾಯಿ ನಿಮ್ಮ ಮೇಲೆ. ನಿಮ್ಮ ಮಕ್ಕಳು ಆರೋಗ್ಯವಾಗಿರುತ್ತಾರೆ, ನನ್ನ ಆಶೀರ್ವಾದ ಕೃಪೆ ಅವರ ಮೇಲೆ ಇದ್ದೇ ಇರುತ್ತೆ ಅಂತ ತಾಯಿ ಹೇಳ್ತಿದ್ದಾಳೆ. ಅವರ ಮಕ್ಕಳು ಜಾಸ್ತಿ ಆರೋಗ್ಯದಲ್ಲಿ ಏರುಪೇರಾಗುತ್ತಿದೆ, ಅದಕ್ಕೆ ಯಾಕೆ ಹೀಗಾಗ್ತಿದೆ, ನಾನು ನಿನ್ನ ಬಳಿ ಬರದೇ ಇರೋದಕ್ಕೆನಾ ಅಂತ ಕೇಳ್ತಿದ್ದಾರೆ. ಅದು ಹಾಗಾಗಿಲ್ಲ, ವಾತಾವರಣದ ಪ್ರಯುಕ್ತನೂ ನಿಮ್ಮ ಮಕ್ಕಳಲ್ಲಿ ಏರುಪೇರಾಗ್ತಿದೆ ಅಷ್ಟೇ ವಿನಃ ನಾನು ಮಕ್ಕಳಿಗೆ ಕೆಟ್ಟದ್ದನ್ನು ಬಯಸುವುದಿಲ್ಲ. ನಾನು ಮಕ್ಕಳಿಗೆ ಸದಾ ಒಳ್ಳೆಯದನ್ನು ಬಯಸುತ್ತೇನೆ, ಅವರು ಶೀಘ್ರದಲ್ಲಿ ಗುಣಮುಖರಾಗುತ್ತಾರೆ ಅಂತ ತಾಯಿ ಹೇಳ್ತಿದ್ದಾರೆ ಸ್ನೇಹಿತರೆ. ಬಾಬಾರವರು ಸಚ್ಚರಿತನಲ್ಲೂ ಹೇಳಿದ್ದಾರೆ, ಮನೆ ದೇವ್ರಿಗೂ ಕೈ ಮುಗಿಬೇಕು, ಮನೆ ದೇವ್ರಿಗೂ ಆರಾಧನೆ ಮಾಡಬೇಕು. ಸ್ವತಃ ಬಾಬಾರವರೇ ತಮ್ಮ ಮನೆ ದೇವರು ಅಂತೇಳಿ ಏನಾದರೂ ಅರ್ಪಿಸೋದಕ್ಕೆ ಹೋದರೆ ಇಸ್ಕೋತಿದ್ರು. ಇನ್ನು ಕೆಲವರಿಗೆ ಖುದ್ದು ಆ ತಾಯಿ ಕಡೆನೇ ಆ ತಂದೆ ಕಡೆನೇ ಹೋಗಿ ನೀವು ಹರಕೆನ ಮುಟ್ಟಿಸ್ರಿ ಅಂತಲೂ ಹೇಳಿದ್ದು ಇದೆ. ನಾವು ಏನೇ ಒಂದು ಕೆಲಸ ಮಾಡಬೇಕಂದ್ರೂ ಮನೆ ದೇವರ ಕೃಪಾ ಆಶೀರ್ವಾದ ಪಡೆದು ಯಾವುದೇ ದೇವರ ವ್ರತ ಪೂಜೆಗಳನ್ನು ಮಾಡೋದು ಒಳ್ಳೆಯದು. ಮನೆ ದೇವರು ಏನಕ್ಕೆ ಮಾಡಲೇಬೇಕು, ಈ ಮನೆ ನಮಗೆ ಬಾಬಾನೇ ಎಲ್ಲ, ಮನೆ ದೇವರು ಯಾಕೆ ಅಂತ ಕೇಳಿದರೆ ಸ್ವತಃ ಬಾಬಾರವ್ರಿಗೂ ನಾನೇ ನಿಮ್ಮ ಮನೆ ದೇವರಾಗಿದ್ರೂ ಅಲ್ಲಿನೂ ನೀವು ಹೋಗ್ಬೇಡ್ರಿ, ಅಲ್ಲಿರ್ತಕ್ಕಂಥ ಪಾಸಿಟಿವ್ ಎನರ್ಜಿನೂ ನೀವು ಫೀಲ್ ಮಾಡಿರಿ ಅಂತಲೂ ಒಂದು ಸಂದೇಶನ ಸಚ್ಚರಿತ ಮೂಲಕನ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಸಾಯಿಬಾಬಾರವರ ಮೂಲಕ ಮನೆ ದೇವರ ಸಂದೇಶ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.